ಚಿಕ್ಕೋಡಿ ತಾಲೂಕಿನ ಲಾಡ್ಜ್ ಒಂದರಲ್ಲಿ ವೇಶ್ಯಾವಾಟಿಕೆ ದಂಧೆ, ಅನೈತಿಕ ಚಟುವಟಿಕೆ ಸ್ಥಾನವಾದ ಈ ಲಾಡ್ಜ್ ಯಾವುದು ಗೊತ್ತಾ? ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಮೋಷನ್. ಚಿಕ್ಕೋಡಿ ಭಾಗದಲ್ಲಿಯೇ ಖ್ಯಾತಿ ಹೊಂದಿದ ಲಾಡ್ಜ್ ಇದು. ರಾಜಾರೋಷವಾಗಿ ವೇಶ್ಯಾವಾಟಿಕೆ ನಡೀತಾ ಇದ್ರು ಅಧಿಕಾರಿಗಳು don't care. Belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಚಿಕ್ಕಲ್ವಾಳದ ಗಾರವಾ ಲಾಡ್ಜ್. ಇಲ್ಲಿ ಅಕ್ರಮ ಸಾರಾಯಿ ಎಗ್ಗಿಲ್ಲದೆ ಸಾಗುತ್ತಿದೆ. ಅಬಕಾರಿ ಇಲಾಖೆ ಸಾಥ್ ಕೊಡ್ತಾ ಇದೆಯಾ ಎನ್ನುವ ಪ್ರಶ್ನೆ ಮೂಡುತ್ತಿದೆ.
ಫುಲ್ ಲೈಟಲ್ಲಿ ನಡೀತಿದ್ಯಾ?
ಚಿಕ್ಕೋಡಿ, ನಿಪ್ಪಾಣಿ ಸೇರಿದಂತೆ ಗ್ರಾಮೀಣ ಪ್ರದೇಶಗಳಿಂದಲೂ ಸಾಕಷ್ಟು ಜನ ಈ ಲಾಡ್ಜನ್ನು ಅನೈತಿಕ ಚಟುವಟಿಕೆಗಳ ಅಡ್ಡವನ್ನಾಗಿ ಮಾಡಿಕೊಂಡು ಈ ಲಾಡ್ಜನ್ನು ಬಳಸಿಕೊಳ್ಳುತ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಸಾಲದಕ್ಕೆ ಇದೇ ಲಾಡ್ಜ್ನಲ್ಲಿ ಅಕ್ರಮವಾಗಿ ಸಾರಾಯಿ ಮಾರಾಟ ಕೂಡ ಎಗ್ಗಿಲ್ಲದೆ ನಡೀತಿದೆ. ಇದರಿಂದ ಅಲ್ಲಿನ ಸ್ಥಳೀಯರು ರೋಷಿ ಹೋಗಿದ್ದಾರೆ. ಸಾರಾಯಿ ಮಾರಾಟಕ್ಕೂ ಕೂಡ ಯಾವುದೇ ಪರವಾನಗಿ ಇಲ್ಲ. ಆದರೆ ಅಬಕಾರಿ ಇಲಾಖೆಯವರು ಮೌನ ವಹಿಸಿರುವುದು ಯಾಕೆ? ಹಾಗಿದ್ರೆ ಪೊಲೀಸ್ ಹಾಗೂ ಅಬಕಾರಿ ಇಲಾಖೆಯವರ ಗಮನಕ್ಕೆ ಇಲ್ವಾ ಈ ಅಕ್ರಮ ಚಟುವಟಿಕೆಗಳು ಎನ್ನುವ ಪ್ರಶ್ನೆ ಎದುರಾಗುತ್ತಿದೆ. ಇದನ್ನೆಲ್ಲ ತಿಳಿದ ನಮ್ಮ ರಹಸ್ಯ ಕಾರ್ಯಾಚರಣೆ ತಂಡ ಗಾರವಾ ಲಾಡ್ಜ್ಗೆ ತೆರಳಿ ಅಲ್ಲಿ ನಡೆಯುವ ಅಕ್ರಮಗಳನ್ನು ವಿಡಿಯೋ ಸಾಕ್ಷಿ ಸಮೇತ ಸೆರೆ ಹಿಡಿದು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತೆರಳಿ ಮಾಹಿತಿ ನೀಡಿದಾಗ, ನಾವು ಈಗಾಗಲೇ ಮೂರ್ನಾಲ್ಕು ಬಾರಿ ಆತನ ವಿರುದ್ಧ ನಾವು ಪ್ರಕರಣ ದಾಖಲಿಸಿದ್ದೇವೆ ಎಂದು ಹಾರಿಕೆ ಉತ್ತರ ಕೊಟ್ಟಿರುತ್ತಾರೆ. ಇಷ್ಟು ಬಾರಿ ಈತನ ಮೇಲೆ ಕೇಸ್ ದಾಖಲಾದರೂ ಕೂಡ ಅದೇ ಜಾಗದಲ್ಲಿ ಈತ ಮತ್ತೆ ಅನಧಿಕೃತವಾಗಿ ಇವೆಲ್ಲ ಅಕ್ರಮ ಚಟುವಟಿಕೆಗಳನ್ನು ಮಾಡುತ್ತಿರುವುದು ಅನೇಕ ಅನುಮಾನಗಳಿಗೆ ಕಾರಣವಾಗಿದೆ. ಇದರ ಹಿಂದೆ ಎಷ್ಟು ಕಾಣದ ಕೈಗಳು ಕೆಲಸ ಮಾಡುತ್ತಿವೆ ಎಂಬ ಅನುಮಾನ ಮೂಡುತ್ತಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ನಡೆಯುವ ಅನಾಚಾರಗಳನ್ನು ತಡೆದು ಗಾರವಾ ಲಾಡ್ಜ್ ಮಾಲೀಕನ ವಿರುದ್ಧ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರ ಒತ್ತಾಯವಾಗಿದೆ.